ಆತ್ಮೀಯ ಕರ್ನಾಟಕದ ಮಹಾಜನಗಳೇ, ಜೈ ಮಾದಿಗ, ಜೈ ಭೀಮ್, ಜೈ ಸಂವಿಧಾನ. ಬಂಧುಗಳೇ, ಈಗಾಗಲೇ ಕಳೆದ 30 ವರ್ಷಗಳಿಂದ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿರತಕ್ಕಂಥ ಸಾಮಾಜಿಕ ನ್ಯಾಯದ ಹಂಚಿ ತಿನ್ನುವ ಒಳ ಮೀಸಲಾತಿಯ ಹೋರಾಟ ತಾರ್ಕಿಕ ಹಂತದಲ್ಲಿದೆ. ಸರ್ಕಾರ ಈಗಾಗಲೇ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸ್ವೀಕಾರ ಮಾಡಿದೆ. ಕಳೆದ 7ನೇ ತಾರೀಕಿಗೆ ಕ್ಯಾಬಿನೆಟಲ್ಲಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲೇ ಈ ವರದಿಯನ್ನು ಅವರು ಅಂಗೀಕರಿಸಬೇಕಾಗಿತ್ತು. ಯಾಕಂದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ವಸ್ತುನಿಷ್ಠ ಅಂಶಗಳನ್ನು, ನಿಖರ ದತ್ತಾಂಶಗಳನ್ನು ಭಾಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಅವರು ಓದಲಿಕ್ಕೆ ಒಂದಷ್ಟು ಟೈಮ್ ಬೇಕಾಗಿತ್ತು, ಅಂದರೆ 2 ದಿನ ಸಾಕಾಗಿತ್ತು. ಯಾಕಂದರೆ ತೆಲಂಗಾಣದಲ್ಲಿ ಅಥವಾ ಆಂಧ್ರ ಪ್ರದೇಶದಲ್ಲಿ ಜಸ್ಟಿಸ್ ಅವರು ಮಾಡಿರ್ತಕ್ಕಂಥ ವರದಿಯನ್ನು ಕೇವಲ 2 ದಿನದಲ್ಲಿ ಅವರು ಅಂಗೀಕಾರ ಮಾಡಿ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು 1 ವರ್ಷದಿಂದ ಕಡೆಗಣಿಸಿದ್ದಾಗಿದೆ. ಇದು ಘೋರ ಅಪರಾಧ. ಅದು ಯಾವುದೇ ಕಾರಣಗಳಾಗಲಿ, ಯಾವುದೇ ಎಲೆಕ್ಷನ್ಸ್ ಆಗಲಿ, ಎಲ್ಲ ಹಿನ್ನೆಲೆಗಳಿಂದ, ಎಲ್ಲ ದುಷ್ಪರಿಣಾಮಗಳಿಂದ ಸುಮಾರು 1 ವರ್ಷ ಸುಪ್ರೀಂ ಕೋರ್ಟ್ನ ಆದೇಶ ನೆನೆಗುದಿಯಲ್ಲಿದೆ. ಇದು ದೊಡ್ಡ ಮಟ್ಟದ ಅನಾಹುತವನ್ನು ಸಮುದಾಯಗಳಲ್ಲಿ ಉಂಟು ಮಾಡಿದೆ. ಯಾಕಂದರೆ ಸಾವಿರಾರು ವಿದ್ಯಾರ್ಥಿ ಯುವಜನರು ಉದ್ಯೋಗಕ್ಕೋಸ್ಕರ ಕಾದು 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 ಬೇಸತ್ತಿದ್ದಾರೆ, ಅವರ ವಯೋಮಿತಿ ಮೀರ್ತಾ ಇದೆ. ಈ ಒಂದು ಗಂಭೀರವಾಗಿರ್ತಕ್ಕಂಥ ವಿಷಯವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನೋದು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪ್ರಗತಿಪರ ಮನಸ್ಸುಗಳಿಗಿತ್ತು. ಆದರೂ ಪರವಾಗಿಲ್ಲ, 16ಕ್ಕೆ ಮತ್ತೆ ಮುಂದೂಡಿದ್ದಾರೆ, ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ, ಸ್ವಾಗತಿಸ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಮತ್ತೊಂದು ಉಪಸಮಿತಿ ಹೆಸರಲ್ಲಿ ಮತ್ತೊಂದು ಕಾಲಹರಣ ಮಾಡ್ತಕ್ಕಂಥದ್ದನ್ನು ಇಡೀ ಶೋಷಿತ ಸಮುದಾಯಗಳು ಸಹಿಸೋದಿಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ನಾನು ಮೊದಲಿಗೆ ಈ ಆಯೋಗದ ವರದಿಯನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಹೃದಯ ಸ್ಪರ್ಶಿ ಅಭಿನಂದನೆಗಳು ಹೇಳ್ತೇನೆ. ಯಾಕಂದರೆ ಆ ನ್ಯಾಯಮೂರ್ತಿಗಳು ಸುಮಾರು 5-6 ತಿಂಗಳುಗಳ ಕಾಲ ಇಡೀ ರಾಜ್ಯದ ಎಲ್ಲ ಜನತೆಯ ಅಹವಾಲುಗಳನ್ನು ಅತ್ಯಂತ ಸೌಜನ್ಯದಿಂದ ಸ್ವೀಕರಿಸಿದ್ದಾರೆ. ಮತ್ತು ಅವರು ತಮ್ಮ ನೈತಿಕತೆಯನ್ನು ಮರೆದಿದ್ದಾರೆ. ಯಾವುದೇ ಸಂಭಾವನೆಯನ್ನು, ಯಾವುದೇ ವಾಹನಗಳನ್ನು, ಯಾವುದೇ ಕಚೇರಿಗಳನ್ನು ಸ್ವೀಕರಿಸಲಾರ್ದೇ ಸಂವಿಧಾನಿಕ ಜವಾಬ್ದಾರಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ, ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಮತ್ತೆ ಇದರಲ್ಲಿ ಉಳುಕುಡುಕ್ತಕ್ಕಂಥ ಕೆಲಸ ಬೇರೆ ಬೇರೆ ಪ್ರಗತಿಪರರು ಮಾಡ್ತಾಯಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಯಾಕಂದರೆ ಒಬ್ಬ ಜಸ್ಟಿಸ್ ಕೊಟ್ಟಿರ್ತಕ್ಕಂಥ ವರದಿ ಅಂತಿಮ ಆಗಬೇಕು, ಅದಕ್ಕೆ ಸಲಹೆಗಳ, ಅಭಿಪ್ರಾಯಗಳು ಮೂಡಬೇಕೇ ಹೊರತಾಗಿ ಅದು ಸಾರಸಘಟ ಅವೈಜ್ಞಾನಿಕ ಅನ್ನೋ ಅಪಸ್ವರ ಇದೆಯಲ್ಲ, ಅದು ಅತ್ಯಂತ ಅಸಂವಿಧಾನಿಕ ಅನ್ನೋದನ್ನು ಮತ್ತೊಂದು ಸಾರಿ ಹೇಳಬೇಕಾಗ್ತದೆ. ಯಾಕಂದರೆ ಎಂಪೆರಿಕಲ್ ಡಾಟಾ ಬೇಕನ್ಬೇಕಾಗಿದ್ದು ಸರ್ವೋಚ್ಚ ನ್ಯಾಯಾಲಯದ ಆದೇಶ. ಅದೇ ಥರ ಯಾರು ಅತೃಪ್ತರಿದ್ದರು ಒಳ ಮೀಸಲಾತಿ ಬಗ್ಗೆ, ಅವರೆಲ್ಲರ ಅಭಿಪ್ರಾಯ ಏನಾಗಿದ್ದು, ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕ, ನಾಗಮೋಹನ್ ದಾಸ್ ಅವರು ಮತ್ತೊಂದು ನೇತೃತ್ವ ಮಾಡಲಿ, ಆ ಎಂಪೆರಿಕಲ್ ಡಾಟಾ ಮೂಲಕ ನಾವು ಒಪ್ಕೊಳ್ಳೋಣ ಅಂತ ಹೇಳಿದವರು ಈಗ ಎಂಪೆರಿಕಲ್ ಡಾಟನ್ನು ಸಿಕ್ಕಾಪಟ್ಟೆ ಶ್ರಮಪಟ್ಟು ಅತ್ಯಂತ ತಾಳ್ಮೆಯಿಂದ ಎಲ್ಲ ಸಮುದಾಯಗಳ ಅಹವಾಲುಗಳನ್ನು ಸ್ವೀಕರಿಸೋದ್ರ ಮೂಲಕ ಒಂದು ಸ್ಪಷ್ಟವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟಿದ್ದಾರೆ. ಒಂದು ಎರಡು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೆ ಅಥವಾ ಅಂಕಿಅಂಶಗಳಲ್ಲಿ ಏನಾದರೂ ಏರುಪೇರಾಗಿದ್ದರೆ ಅದನ್ನು ಸರಿಪಡಿಸ್ಕೋಬೋದೇ ಹೊರತಾಗಿ, ಬಟ್ ಯಾವುದೇ ಕಾರಣಕ್ಕೆ ಇದು ವಿಳಂಬ ಮಾಡ್ತಕ್ಕಂಥದ್ದು ಮಾಡಿದ್ರೆ ಮತ್ತೊಂದು ಸಾರಿ ಯುವ ಜನರು ಬೀದಿಗೆ ಬೀಳ್ತಕ್ಕಂಥ ಸಂದರ್ಭ ಇದಾಗಿದೆ. ಹಾಗಾಗಿ ಸನ್ಮಾನ್ಯ ಜಸ್ಟಿಸ್ರವರ ಒಂದು ವರದಿಯನ್ನು ವಸ್ತುನಿಷ್ಠವಾಗಿ, ವೈಜ್ಞಾನಿಕವಾಗಿ ಸರ್ಕಾರ ಅರ್ಥ ಮಾಡಿಕೊಂಡು ಅದನ್ನು ಸಾದರಪಡಿಸಬೇಕು, ಜಾರಿ ಮಾಡಬೇಕು. ಅದನ್ನು ಜಾರಿ ಮಾಡದೆ ಹೋದರೆ ಸರ್ಕಾರದ ವಿರುದ್ಧ ಆಗಸ್ಟ್ 16 ನಂತರ ಯುವಜನರು ಮತ್ತಷ್ಟು ರೋಸಿ ರಸ್ತೆಗೆ ಬರ್ತಕ್ಕಂಥ ಭಾಳ ಸ್ಪಷ್ಟ ಸೂಚನೆಗಳು ಕಾಣ್ತಾ ಇದೆ. ಈಗಾಗಲೇ ನಮ್ಮೆಲ್ಲರ ಹಿರಿಯರ ಹೋರಾಟ ಅತ್ಯಂತ ಶಿಸ್ತುಬದ್ಧವಾಗಿ ನಡೆದಿದೆ ಕಳೆದ 30 ವರ್ಷಗಳಿಂದ. ಈಗಾಗಲೇ 2012ರಲ್ಲಿ ಬೆಳಗಾವಿಯಲ್ಲಿ ಸದಾನಂದ ಗೌಡರಿಗೆ ಸದಾಶಿವರವರು ಒಪ್ಪಿಸಿರ್ತಕ್ಕಂಥ ವರದಿಯನ್ನು ಕೇವಲ ಅಂಗೀಕಾರ ಮಾಡಿ ಮಂಡಿಸಿ ಬಹಿರಂಗಪಡಿಸಿ ಅಂದಾಗ ಲಾಠಿ ಏಟು ತಿಂದಿರೋ ರುಚಿ ನಮಗಿನ್ನೂ ನೆನಪಿದೆ. ರಕ್ತಸಿಕ್ತವಾಗಿರ್ತಕ್ಕಂಥ ವಾತಾವರಣವನ್ನು ಜಗದೀಶ್ ಶೆಟ್ಟರ್ ಅವರ ಸರ್ಕಾರ ಕೊಟ್ಟಿದೆ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 13 ವರ್ಷಗಳ ಕಾಲ ಮತ್ತೆ ಅದೇ ನಿಧಾನಗತಿಯ ದ್ರೋಹ ಮುಂದುವರೆದಿದೆ. ಇದನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರರು ಅಂತ ಹೇಳ್ತಾರೆ, ಅಹಿಂದ ವರ್ಗದ ನಾಯಕರಂತ ಹೇಳ್ತಾರೆ, ಎಲ್ಲ ವಸ್ತುನಿಷ್ಠವಾಗಿರ್ತಕ್ಕಂಥ ಕಾನೂನನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಸಹನ ಮೂರ್ತಿಗಳಂತ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯ ಅಪವಾದಗಳಿಗೆ ಅವಕಾಶ ಕೊಡಲಾರ್ದೇ ಸ್ಪಷ್ಟವಾಗಿ ತಮ್ಮ ಪರಮಾಧಿಕಾರವನ್ನು ಚಲಾಯಿಸಬೇಕು. ಖಂಡಿತ ವರದಿ ಸಲ್ಲಿಕೆ ಆದ ಕೂಡಲೇ ಹಲವಾರು ರೀತಿಯ ವಿರೋಧಗಳು ಬರ್ತದೆ. ಆ ವಿರೋಧಗಳಿಗೆ ನಾವು ಗಮನ ಕೊಟ್ಟರೆ, ಕಿವಿ ಕೊಟ್ಟರೆ ವಸ್ತುನಿಷ್ಠವಾಗಿರ್ತಕ್ಕಂಥ ಉದ್ದೇಶ ಮತ್ತೆ ಅರ್ಥಹೀನವಾಗ್ತದೆ. ಅದಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರು 16ಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂಪುಟದ ಎಲ್ಲ ಸಚಿವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಪರಮಾಧಿಕಾರವನ್ನು ಚಲಾಯಿಸಬೇಕು. ಅದು ಬಿಟ್ಟು ಯಾವುದೇ ಸಣ್ಣ ಪುಟ್ಟ ಸಮುದಾಯಗಳ ಅಥವಾ ಸ್ವಾಮೀಜಿಗಳ ಅಭಿಪ್ರಾಯಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಾರ್ದೇ ಸಂವಿಧಾನಿಕ ಹಕ್ಕನ್ನು ಚಲಾಯಿಸೋದ್ರ ಮೂಲಕ ಈ ನೊಂದ ಸಮುದಾಯಗಳಿಗೆ, 30 ವರ್ಷಗಳು ಬೀದಿ ನಿಂತಿರ್ತಕ್ಕಂಥ ಈ ಸಮುದಾಯಗಳಿಗೆ, ಒಂದು ತಲೆಮಾರು ಎರಡು ತಲೆಮಾರು ಕೇವಲ ತಮ್ಮ ಹುದ್ದೆ ಉದ್ಯೋಗಗಳನ್ನು ಕಳ್ಕೊಂಡು ರಸ್ತೆಯಲ್ಲಿ ನಿಂತು ಅಪಹಾಪಿಸ್ತಿರ್ತಕ್ಕಂಥ ಈ ಸಮುದಾಯಕ್ಕೆ ಮತ್ತೊಂದು ಸಾರಿ ದ್ರೋಹ ಮಾಡಲಾರ್ದಂತೆ ಎಚ್ಚರ ವಹಿಸಬೇಕನ್ನೋದು ನಮ್ಮ ಆಗ್ರಹ. ಹಾಗಾಗಿ ಕರ್ನಾಟಕದಲ್ಲಿ ಸುಮಾರು 30 ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ಹಿರಿಯರು ಅಥವಾ 3-4 ತಿಂಗಳಿಂದ ಹೋರಾಟ ಮಾಡಿರ್ತಕ್ಕಂಥ ಕಿರಿಯರೆಲ್ಲರೂ ಸೇರಿ ಒಟ್ಟಾಗಿ ನಮ್ಮ ಆಗಸ್ಟು 11ರ ಫ್ರೀಡಂ ಪಾರ್ಕಿನ ಹೋರಾಟದಲ್ಲಿ ಭಾಳ ಸಕ್ರಿಯವಾಗಿ ಭಾಗವಹಿಸೋಣ. ಆ ಹೋರಾಟದ ವೇದಿಕೆಯಲ್ಲಿ, ಆ ಬಿಡಾರದಲ್ಲಿ ನಾವೆಲ್ಲರೂ ಮಲಗೋಣ, ಅಲ್ಲೇ ಕೂಡೋಣ, ಅಲ್ಲೇ ಚರ್ಚೆ ಮಾಡೋಣ. ಅಲ್ಲಿಂದಲೇ ಸರ್ಕಾರವನ್ನು ಮಣಿಸ್ತಕ್ಕಂಥ, ಸರ್ಕಾರವನ್ನು ಕಣ್ತೆರೆಸ್ತಕ್ಕಂಥ, ಸರ್ಕಾರವನ್ನು ಮನವೊಲಿಸ್ತಕ್ಕಂಥ ಎಲ್ಲ ಕಾರ್ಯತಂತ್ರಗಳನ್ನು ಮಾಡೋಣ. ದಯವಿಟ್ಟು ಮತ್ತೊಂದು ಸಾರಿ ಕೇಳ್ತಾ ಇದ್ದೀರಿ, ಯಾವುದೇ ಪಕ್ಷ, ಸಂಘಟನೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳನ್ನು ಮಾಡಲಾರ್ದೇ ಸ್ಪಷ್ಟವಾಗಿರ್ತಕ್ಕಂಥ ಒಳ ಮೀಸಲಾತಿ ಅನುಷ್ಠಾನಕ್ಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಒಂದಾಗೋಣ. ನಂತರ ಪಕ್ಷ, ನಂತರ ಸಂಘ, ಫಸ್ಟ್ ಸಮುದಾಯ, ಫಸ್ಟ್ ಒಳ ಮೀಸಲಾತಿ, ಫಸ್ಟ್ ಸಂವಿಧಾನಿಕ ಹಕ್ಕು ಅನ್ನೋದನ್ನು ಗಂಭೀರವಾಗಿ ತಾವೆಲ್ಲರೂ ಪರಿಗಣಿಸಬೇಕು. ಅದಕ್ಕೋಸ್ಕರ ಆಗಸ್ಟ್ 11ರಿಂದ ಅನಿರ್ದಿಷ್ಟ ಅಹೋರಾತ್ರಿ ಆರಂಭವಾಗ್ತದೆ. ಆ ಅಹೋರಾತ್ರಿ ಹೋರಾಟದ ಉದ್ದೇಶ ಇಷ್ಟೇ, ಒಳ ಮೀಸಲಾತಿ ಆದೇಶವನ್ನು ನಮ್ಮ ಕೈ ಕೊಡುವವರೆಗೂ, ನೇಮಕಾತಿಗಳನ್ನು ಆರಂಭಿಸ್ತಕ್ಕಂಥ ಪ್ರಕ್ರಿಯೆಗೆ ಚಾಲನೆ ನೀಡೋವರೆಗೂ ನಾವು ಫ್ರೀಡಮ್ ಪಾರ್ಕಿಂದ ಪಟ್ಟು ಬಿಡಲಾರ್ದೇ, ಕದಲಾರ್ದೇ ಕೂಡ್ತೀವಿ ಅನ್ನೋ ಒಂದು ಶಪಥವನ್ನು ಈಗಾಗಲೇ ಸಮುದಾಯ ಮಾಡಿದೆ. ಆ ಸಮುದಾಯದ ಈ ಒಂದು ಹೋರಾಟಕ್ಕೆ, ಸಮುದಾಯದ ಈ ಒಂದು ಮನವಿಗೆ ಸರ್ಕಾರ ತೀವ್ರವಾಗಿ ಸ್ಪಂದಿಸಿ ತನ್ನ ಸಂವಿಧಾನಿಕ ಜವಾಬ್ದಾರಿಯನ್ನು ಸಮರ್ಥವಾಗಿ ಜಾರಿಗೊಳಿಸಬೇಕು. ಇದೊಂದೇ ಸರ್ಕಾರ ಮುಂದಿರ್ತಕ್ಕಂಥ ದಾರಿ. ಅದು ಬಿಟ್ಟು ವಿನಾಕಾರಣ ಯಾವುದೋ ಪ್ರಭಾವಕ್ಕೆ, ಯಾರೋ ಮಾತಿಗೆ ಕಿವಿಗೊಟ್ಟರೆ ಸಂವಿಧಾನಕ್ಕೆ ಬೆಲೆ ಕೊಟ್ಟಂಗೆ ಆಗಲಿಲ್ಲ. ಹಂಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯವನ್ನು ಆಗಸ್ಟ್ 16ಕ್ಕೆ ಜಾರಿ ಮಾಡ್ತಾರನ್ನೋ ಕುತೂಹಲ ಇಡೀ ರಾಜ್ಯದ ಜನಕ್ಕಿದೆ. ಆ ಕುತೂಹಲವನ್ನು ಹುಸಿ ಮಾಡಲಾರ್ದಂತೆ ತಮ್ಮ ನೈಜ ಜವಾಬ್ದಾರಿಯನ್ನು ಖಂಡಿತ ಅವರು ಮೆರಿತಾರೆ ಅನ್ನೋ ವಿಶ್ವಾಸದೊಂದಿಗೆ ಮತ್ತೆ ನಾವು ಫ್ರೀಡಮ್ ಪಾರ್ಕಿಗೆ ಬರ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ಭಾಗವಹಿಸೋಣ, ಪಟ್ಟು ಬಿಡದೆ ಕೂಡೋಣ. ola meesalati ಆದೇಶವನ್ನು ನಮ್ಮ ಕೈ ಕೊಡೋವರೆಗೆ, ಹೋರಾಟಗಾರರಿಗೆ ಕೊಡೋವರೆಗೆ ನಾವು ಯಾವುದೇ ರೀತಿ ವಿರಮಿಸಂಗಿಲ್ಲ ಅನ್ನೋ ಪ್ರತಿಜ್ಞೆಯನ್ನು ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇಡೀ ಕರ್ನಾಟಕದ ಎಲ್ಲ ಸಂಘಟನೆಯ ಪ್ರಗತಿಪರರು, ರಾಜ್ಯಾಧ್ಯಕ್ಷರುಗಳು ಎಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಈ ಹೋರಾಟದಲ್ಲಿ ಭಾಗವಹಿಸೋಣ. ಪದೇ ಪದೇ ಸಮುದಾಯಕ್ಕೆ ನಾವು ತೊಂದರೆ ಕೊಟ್ಟು ಒಂದಿನ ದುಡಿಮೆಯನ್ನು ಬಿಟ್ಟು, ಒಂದಿನ ಕೆಲಸವನ್ನು ಬಿಟ್ಟು ಹಲವಾರು ಸಲ ತೊಂದರೆ ಕೊಟ್ಟಿದ್ದೀವಿ. ಈಗ ನಾವು ಯಾರು ರಾಜ್ಯಾಧ್ಯಕ್ಷರಿದ್ದೀವಿ, ಯಾರು ಸಂಘಟನೆಯ ಮುಂಚೂಣಿ ನಾಯಕರಿದ್ದೀವಿ, ನಾವೇ ಸಾವಿರಾರು ಜನ ಆಗ್ತೀವಿ. ಸಾವಿರಾರು ಜನ ಒಂದು 10 ದಿನ ನಮ್ಮ ಸಹನೆಯಿಂದ ಶಿಸ್ತುಬದ್ಧವಾಗಿ ನಮ್ಮ ಹೋರಾಟವನ್ನು ಪ್ರಾರಂಭಿಸೋಣ. ಅಹೋರಾತ್ರಿಯ ಆಗಸ್ಟ್ 11ರ ಹೋರಾಟದಲ್ಲಿ ತಾವೆಲ್ಲರೂ ಸ್ವಯಂ ಪ್ರೇರಣೆಯಿಂದ, ಸ್ವಇಚ್ಛೆಯಿಂದ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸೋಣ. ದಯವಿಟ್ಟು ನೀವೆಲ್ಲರೂ ಬನ್ನಿ. ಸ್ವಾಗತ, ಸುಸ್ವಾಗತ.